ನಾಳೆಯಿಂದ ಎಸ್ಎಸ್ಎಲ್ಸಿ ಪರೀಕ್ಷೆ ಆರಂಭವಾಗಲಿದ್ದು, ಬಳ್ಳಾರಿ ಜಿಲ್ಲೆಯಲ್ಲಿ ಪರೀಕ್ಷೆಗೆ ಎಲ್ಲ ರೀತಿಯ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಶಾಲಾ ಸಿಬ್ಬಂದಿ ಮಕ್ಕಳು ಪರೀಕ್ಷೆ ಬರೆಯುವ ಡೆಸ್ಕ್ಗಳ ಮೇಲೆ ರಿಜಿಸ್ಟರ್ ನಂಬರ್ ನಮೂದಿಸಿದ್ದು, ಶಾಲೆ ಹೊರಗೆ ಮತ್ತು ಒಳಗೆ ಸಿಸಿ ಕ್ಯಾಮೆರಾಗಳ ನಿಗಾ ಇಡಲಾಗಿದೆ. ಬಿಸಿಲಿನ ತಾಪಮಾನ ಹೆಚ್ಚಾಗಿರುವುದರಿಂದ ಮಕ್ಕಳಿಗೆ ಕುಡಿಯುವ ನೀರು ಇತ್ಯಾದಿ ವ್ಯವಸ್ಥೆಗಳನ್ನು ಪರೀಕ್ಷಾ ಕೇಂದ್ರಗಳಲ್ಲಿ ಕಲ್ಪಿಸಲಾಗಿದೆ. ದೂರದರ್ಶನದೊಂದಿಗೆ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಾದ ಯಾಮಿನಿ, ದೀಪ್ತಿ, ಸಾನಿಯಾ ಮಿರ್ಜಾ ಸಾಕಷ್ಟು ಅಭ್ಯಾಸ ಮಾಡಿದ್ದು, ಶಾಲೆ ಹಾಗೂ ಹಾಸ್ಟೆಲ್ಗಳಲ್ಲಿ ಶಿಕ್ಷಕರು ಹೆಚ್ಚುವರಿ ಪಾಠ ಮಾಡಿದ್ದಾರೆ.
ಬೆಳಗ್ಗೆ ಅವರೆಲ್ಲ ಕ್ವಶನ್ ಆನ್ಸರ್ಸ್
ಪರೀಕ್ಷೆ ಬರೆಯಲು ಎದುರು ನೋಡುತ್ತಿದ್ದೇವೆ ಎಂದು ತಿಳಿಸಿದರು.
ಓದಿದ್ದಕ್ಕೆಲ್ಲ ಮತ್ತೆ ಟೆಸ್ಟ್ ಕೂಡ ಇಡ್ತಾರೆ. ಆಮೇಲೆ 15 ದಿನಕ್ಕೊಂದ್ಸರಿ FA1 ಮತ್ತು ಅವೆಲ್ಲ ಪರೀಕ್ಷೆಗಳು ಇಡ್ತಿದ್ರು. ನಾವು ಎಕ್ಸಾಮಿಗೆ ನಾಳೆ ಬರೆಯೋ ಎಕ್ಸಾಮಿಗೆ ಕೂಡ ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿದ್ದೀವಿ. ಯಾವುದೇ ಭಯ ಕೂಡ ಪಡಲ್ಲ.
ಸ್ಕೂಲಲ್ಲಿ ಎಲ್ಲ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಎಲ್ಲ ಮಾಡೆಲ್ ಕ್ವಶನ್ ಪೇಪರ್ ಎಲ್ಲ ಪ್ರಿಪೇರ್ ಮಾಡಿಸಿದ್ದಾರೆ ಟೀಚರ್ಸು. ಬೆಳಿಗ್ಗೆ 4 ಗಂಟೆಗೆ ಎಬ್ಬಿಸ್ತಾರೆ. ಏನು ಓದ್ಕೊಂಡಿವಿ ಸ್ಕೂಲಿಗೆ ಬಂದು ಟೆಸ್ಟ್ ಬರೀಬೇಕು. 15 ದಿನಕ್ಕೊಂದ್ಸಲಿ ಜಿಲ್ಲಾ ಪಂಚಾಯತ್ ಅವರು ಟೆಸ್ಟ್ ಇಡ್ತಿದ್ರು, ಅದು ಚೆನ್ನಾಗಿ ಬರ್ದೀವಿ. SA 1, SA 2, ಇವಾಗ SA 2 prepare ಆಗೀವಿ. ಏನು ಭಯ ಇಲ್ಲ. ವೆಬ್ ಕ್ಯಾಮ್ರಾ ಇದ್ದರೂ ನಾವೇನು ಭಯ ಬೀಳಲ್ಲ.
ಎಲ್ಲ ಪ್ರಿಪೇರ್ ಆಗಿದ್ದೀವಿ, ಚೆನ್ನಾಗೇ ಪ್ರಿಪೇರ್ ಆಗಿದ್ವಿ. ವೆಬ್ ಕ್ಯಾಮ್ರಾ ಇದ್ದರೆ ಕೂಡ ನಾವು ಭಯಪಡೋ ಅವಶ್ಯಕತೆನೇ ಇಲ್ಲ. ನಾವು ಎಕ್ಸಾಮ್ ಚೆನ್ನಾಗಿ ಬರಿತೀವಿ ಅಂತ ನಮ್ಮ ಮೇಲೆ ನಮಗೆ ಕಾನ್ಫಿಡೆನ್ಸ್ ಇದೆ. ನಾವು ಸ್ಪೆಷಲ್ ಕ್ಲಾಸಿಗೆ ಅಟೆಂಡ್ ಆಗಿದ್ದೀವಿ. ಬೇಸ್ ಅವರು ಆನ್ಸರ್ ಕೊಟ್ಟಿದ್ದು, ಕ್ವಶನ್ ಕೊಟ್ಟಿದ್ದಕ್ಕೆಲ್ಲ ಆನ್ಸರ್ ಹೇಳಿವಿ. ಮತ್ತು 15 ದಿವಸಕ್ಕೆ ಒಮ್ಮೆಲೆ ZPಲಿದ್ದ ಅವರು ನಮಗೆ ಟೆಸ್ಟ್ ಇಡ್ತಿದ್ರು. ನಾವು ಬೇಸ್ ಟೆಸ್ಟ್ ಕೂಡ ಬೇಸ್ ಬರ್ದೀವಿ. SA 1, SA 2ನ ಕೂಡ ಬೇಸ್ ಟೆಸ್ಟ್ ಬರ್ದೀವಿ.
ಉಪನಿರ್ದೇಶಕರಾದ ಬಿ ಉಮಾದೇವಿ, ಜಿಲ್ಲೆಯ 62 ಪರೀಕ್ಷಾ ಕೇಂದ್ರಗಳಿದ್ದು 23,524 ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಲಿದ್ದಾರೆ. ಪರೀಕ್ಷಾ ಕೇಂದ್ರಗಳಲ್ಲಿ ಅಗತ್ಯ ಬಂದೋಬಸ್ತ್ ಸೇರಿದಂತೆ ಎಲ್ಲ ರೀತಿಯ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಅವೇನೇ ಪರೀಕ್ಷೆಗೆ ರಿಪೀಟ್ ಆಗುವ ಒಂದು ಚಾನ್ಸ್ ಇರೋದ್ರಿಂದ ಅವರು ಬರೆಯುವ ಬರವಣಿಗೆಯಲ್ಲಿ ಸ್ಪಷ್ಟವಾಗಿ ಬರೆಯೋದನ್ನು ರೂಢಿಸ್ಕೊಂಡಿದ್ದಾರೆ ಸರ್ ಈಗ. ಹಾಗಾಗಿ ಪ್ರತಿಯೊಬ್ಬ ಮಗುನೂ ಕೂಡ ಪಾಸ್ ಆಗಬೇಕು ಅನ್ನೋದು ನಮ್ಮ ಉದ್ದೇಶ.